ಮಾಳು ಅವರು ಎಲಿಮಿನೇಟ್ ಆಗೋಕ್ಕೆ ಕಾರಣ ರಕ್ಷಿತಾ ಅಂತ ಸ್ಟ್ರಾಂಗ್ ಆಗಿ ಹೇಳ್ತಾ ಇರೋರು ಯಾರು ಅಂದ್ಕೊಂಡಿದ್ದೀರಾ? ಉಳಿಸಿದಿರಲ್ವ ಎಲ್ಲರೂ? ಓಟ್ ಹಾಕಿ ಯಾರು ಉಳಿಸಿದಾರೋ ಗೊತ್ತಿಲ್ಲ, ಬಿಗ್ ಬಾಸೇ ಉಳಿಸಿರ್ಬೋದು. ಓಟ್ ಹಾಕಿದ ಮಾತ್ರ ನಮಗೆ ಈ ಎಲ್ಲೂ ಹೊರಗಡೆ ಜನ ಮಾತಾಡೋದು ಮಾತ್ರ ಕಾಣಿಸ್ತಾ ಇಲ್ಲ. ಸ್ಪಂದನ ಅಂದರೆ ಮಾಳು ಸ್ಪಂದನ ಒಟ್ಟಿಗೆ ಹೊರಗಡೆ ಹೋಗಿರೋದು. ಮಾಳು ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ, ಸ್ಪಂದನ ಮನೆ ಒಳಗಡೆ ಬಂದಿದ್ದಾರೆ. ಹೇಗಿದೆ ನೋಡಿ. ಇವಾಗ ಮಾಳು ಹೋಗೋಕ್ಕೆ ಕಾರಣ ರಕ್ಷಿತಾ ಅಂತ. ಯಾಕೆ ಮಾಳು ಹೋಗಬಾರ್ದು ಅಂತಿದ್ದಿದ್ರೆ ಸ್ಪಂದನ ನಾನೇ ಹೋಗ್ತೀನಿ ಮಾಳು, ನೀನು ಒಳಗಡೆ ಇರು ಅಂತ ಹೇಳ್ಬೋದಿತ್ತಲ್ವಾ? ಯಾಕೆ ರಕ್ಷಿತನ ಮೇಲೆ ಹಾಕ್ತಾ ಇದೀಯಮ್ಮ ಸ್ಪಂದನ? ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಎಲಿಮಿನೇಟ್ ಆಗಿ ಎಲಿಮಿನೇಷನಿಂದ ಸೇವ್ ಆಗಿದ ಮೇಲೆ ನಿನಗೆ ಗರ್ವ ಬಂದಿದೆ, ಏನು ಕತೆ? ಯಾಕೆ ರಕ್ಷಿತನ ಮೇಲೆ? ರಕ್ಷಿತಾ ಏನು ಮಾಳು ಜೊತೆ ರಕ್ಷಿತಾ ಚೆನ್ನಾಗಿರೋದು ಸ್ಪಂದನಂಗೆ ಇಷ್ಟ ಇಲ್ವಾ ಏನಿದು? ಮಾಳು ರಕ್ಷಿತನ ನಾಮಿನೇಷನ್ ಮಾಡಿದ್ರು ಇಲ್ಲ ಮಾಡಿಲ್ಲ ಅಂದ್ರೂ ಬಿಗ್ ಬಾಸ್ ಮನೆ ಒಳಗಡೆ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನ ನಾಮಿನೇಷನ್ ಮಾಡೋದು ಸಹಜ, ಅದು ಮಾಡಲೇಬೇಕು. ಇನ್ನೆಷ್ಟು ದಿವಸ ಇರ್ತೀರಿ? ಲಾಸ್ಟಲ್ಲಿ ನೀನು ಒಂದು ವೇಳೆ ಫೈನಲಲ್ಲಿ ಇದ್ದರೆ ಕಪ್ಪನ್ನ ಬೇರೆಯವ್ರಿಗೆ ಕೊಡ್ತೀಯ ನೀನು? ಕಾವ್ಯ ನೀನು ಒಟ್ಟಿಗೆ ಇದ್ದರೆ ಕಾವ್ಯಂಗೆ ಕೊಡ್ತೀಯಾ? ಅಂದರೆ ನೀವಿಬ್ಬರು ಒಬ್ರಿಗೊಬ್ರು ನಾಮಿನೇಷನ್ ಮಾಡ್ಕೊಳ್ಳಲ್ಲ, ಕಾವ್ಯಕ್ಕೆ ಕೊಡ್ತೀಯ ನೀನು? ಯಾಕೆ? ಏನು ರಕ್ಷಿತಾಗೆ ನಾಮಿನೇಷನ್ ಆಗಲಿ ಬೇರೆಯವ್ರ ಜೊತೆ ಚೆನ್ನಾಗಿರೋ ಅಧಿಕಾರ ಬಿಗ್ ಬಾಸ್ ಮನೆ ಒಳಗಡೆ ಏನಿಲ್ವಾ? ನಿಮಗೆ ಮಾತ್ರನಾ? ಎಲ್ಲರೂ ನಿನ್ನ ಜೊತೆ ಚೆನ್ನಾಗಿರಬೇಕು, ಗಾಸಿಪ್ ಮಾಡ್ತಾ ಇರಬೇಕು. ಅಬ್ಬಾ ಅಬ್ಬಾ ಅಬ್ಬಬ್ಬ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಒಪ್ಕೋತೀರಾ? ಮಾಳು ಹೋಗೋಕ್ಕೆ ರಕ್ಷಿತಾ ಕಾರಣ ಅಂತ ನೀವು ಒಪ್ಕೋತೀರಾ? ಒಪ್ಕೊಂಡಿಲ್ಲ ಅಂದರೆ ಲೈಕ್ ಮಾಡಿ. ಏನು ಬೇಕಾದ್ರೂ ಮಾಡ್ತಾರೆ ನೋಡಿ. ಯಾಕೆಂದರೆ ಅವರಿಗೆ TV support ಇರುತ್ತೆ. ಈ ಸೀರಿಯಲಲ್ಲಿ ಮಾಡಿರೋರಿಗೆ ಮತ್ತು ಸಿನಿಮಾದಲ್ಲಿ ಮಾಡಿರೋರು ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ಇದೇ ಅವರಿಗೆ ಅಹಂಕಾರ ತೋರಿಸೋದು. ಇದನ್ನೇ ಅಹಂಕಾರ ಅಂತಾರೆ, ಇನ್ನೇನೂ ಅಲ್ಲ. ಅಯ್ಯೋ ಅಂದ್ಕೊಂಡಿದ್ದೆ ನಾನು ನಿನ್ನೆ ಸ್ಪಂದನ ಬಗ್ಗೆ. ಇವತ್ತು ರಕ್ಷಿತಾಗೆ ಹೇಳಿದಾಳೆ ಅಂತಲ್ಲ, ಕಾರಣ ಇಲ್ಲದೇ ರಕ್ಷಿತಾಗೆ ಒಂದು ವೇಳೆ ನಿಜ ಆಗಿದ್ರೆ ಅದನ್ನು ಒಪ್ಕೋತೀವಿ ನಾವು. ಯಾಕೆಂದ್ರೆ ನೀನು ಹಚ್ಚಿಡಕ್ಕೆ ತಂದಿದ್ದು ನಾವು ನೋಡಿದೀವಿ ಬಿಗ್ ಬಾಸ್ ಮನೆ ಒಳಗಡೆ. ಮಾಳು ಜೊತೆ ಮಾಳು ನೀನು ರಕ್ಷಿತಾ ಜೊತೆ ಚೆನ್ನಾಗಿರ್ಬೇಡ ಅಂತ ಹೇಳಿರೋದು ನೋಡಿದೀವಿ ನಾವು. ಯಾರ್ಯಾರು ರಕ್ಷಿತಾ ಜೊತೆ ಚೆನ್ನಾಗಿರ್ತಾರೋ ಅವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಅವ್ರ ಜೊತೆ ಇದ್ದರೆ ನಿಂಗೆ ಕಷ್ಟ ಅಂತ ಹೇಳಿರೋದು ನೋಡಿದೀವಿ. ವೋಟ್ ಮಾಡಿರೋ ಜನಕ್ಕೆ ಇದಿಲ್ವಾ? ಯಾಕೆ ಅಬ್ಬಾ, ಕೇಳಿಸ್ಕೊಳ್ಳಿ, ಹಾಕ್ತೀನಿ ಪ್ರೊಮೋನ. ನಿಜವಾಗ್ಲೂ ಸಿಟ್ಟು ಬಂದಿದೆ ನಂಗೆ ಇವತ್ತು ಪ್ರೊಮೋ ನೋಡಿ. ಆದರೆ ಪ್ರೊಮೋ ಬಿಗ್ ಬಾಸ್ ಬಿಡ್ತಾ ಇದ್ದಾರೆ ಅಂದರೆ ರಕ್ಷಿತನ ಕೆಟ್ಟದ್ದು ಮಾಡಬೇಕು ಅಂತಾನೆ ಅಲ್ವಾ? ಮೊನ್ನೆ ಕಾವ್ಯ ಗಿಲ್ಲಿನ ಕಳಿಸಿನೇ ಹೊರಗಡೆ ಹೋಗೋದು ಅಂತ ರಕ್ಷಿತಾ ಹೇಳಿದಾಳೆ ಅಂತ ಪ್ರೊಮೋ ಬಿಟ್ಟಿದ್ರು. ಆದರೆ ಅಲ್ಲಿ ನಿಜವಾಗ್ಲೂ ಅಲ್ಲಿ ಏನೂ ಇರಲಿಲ್ಲ. ಇವತ್ತು ರಕ್ಷಿತಂಗೆ ಇನ್ನೊಂದು ಇದು ನಾಮಿನೇಷನ್ ಮಾಡಕ್ಕೆ ಕೊಟ್ಟಿರೋದು ಬಿಗ್ ಬಾಸ್ ಮಾಡ್ತಾ ಇದ್ದಾರೆ, ಮಾಡಲಿ. ಏನಿದೆ ಇವಾಗ? ನಿಮ್ಮನ್ನ ಜನ ಸೇವ್ ಮಾಡೋರು ಇರ್ತಾರಲ್ವ, ನಿಮ್ಮ ಸಪೋರ್ಟ್ ಮಾಡೋರೆಲ್ಲ ಇರ್ತಾರಲ್ಲ, ಅವ್ರು ಮಾಡ್ತಾರೆ ಸಪೋರ್ಟು. ಇರೋಷ್ಟು ದಿವಸ ಇರ್ತೀರಿ ಬಿಗ್ ಬಾಸ್ ಮನೆ ಒಳಗಡೆ. ಯಾಕೆ ಸುಳ್ಳು ಸುಳ್ಳು ಹೇಳಬೇಕು? ನಿಜ ಹೇಳಿ ಆಟ ಆಡಿ ಅಷ್ಟೇನೆ. ಬಿಗ್ ಬಾಸ್ ಮನೆ ಒಳಗಡೆ ಏನು ಹೇಳಿದ್ರು ಅಂದರೆ ಜನರನ್ನ ನೀವು ಚೀಟ್ ಮಾಡ್ತಾ ಇದ್ದೀರಾ. ತೋರಿಸಿ ಬಿಗ್ ಬಾಸಲ್ಲಿ ರಕ್ಷಿತಾನಿಂದ ಮಾಳುಗೆ ಎಫೆಕ್ಟ್ ಆಗಿರೋದನ್ನು ತೋರಿಸಿ ಎಲ್ಲರೂ. ಬಿಗ್ ಬಾಸ್ ನಿಜ ಆಗಿದ್ರೆ ತೋರಿಸಿ ಬಿಗ್ ಬಾಸಲ್ಲಿ ಏನು ಮಾಡಿದಾಳೆ ರಕ್ಷಿತಾ, ಮಾಳುಗೆ ಹೊರಗಡೆ ಹೋಗೋದಕ್ಕೋಸ್ಕರ ಏನು ಕುತಂತ್ರ ಮಾಡಿದಾಳೆ ಅಂತ ತೋರಿಸಿ ನೀವು ಬಿಗ್ ಬಾಸ್ ನಿಜವಾಗ್ಲೂ ಆಗಿದ್ರೆ. ಈ ಸಲ ನಾಮಿನೇಷನಲ್ಲಿರೋರ ಬಗ್ಗೆ ಓಟ್ ಹಾಕೋಷ್ಟೊತ್ತಿಗೆ ಜನ ಯೋಚನೆ ಮಾಡಬೇಕಾಗತ್ತೆ. ಬಿಗ್ ಬಾಸ್ ಏನಾದ್ರು ಚೀಟ್ ಮಾಡಿ ಒಳಗಡೆ ಉಳ್ಸ್ಕೊಂಡಿದ್ರೆ ಅದು ಅನುಭವಿಸ್ತಾರೆ, ಬಿಗ್ ಬಾಸೇ ಅನುಭವಿಸ್ತಾರೆ. ಜನರಿಗೆ ಮೋಸ ಮಾಡಿದವನು ಯಾವನು ಎಲ್ಲೂ ಉದ್ಧಾರ ಆಗಲ್ಲ, ಅದು ಮಾತ್ರ ಗ್ಯಾರಂಟಿ. ಮೋಸದಿಂದ ಗೆದ್ದವರು ಯಾವತ್ತೂ ಇದಾಗಲ್ಲ, ಗೆಲ್ಲದಲ್ಲ. ಒಂದು ವಾರ ಉಳಿದ್ರೂ ಒಂದು ವೇಳೆ ಜನರ ಹತ್ರ ಓಟಿನ ಪ್ರಕಾರ ಅಂತ ಹೇಳಿಬಿಟ್ಟು ಒಳಗಡೆ ಸೇವ್ ಆಗ್ತಾ ಇದ್ರೆ, ಯಾಕೆಂದರೆ ಲಾಸ್ಟ್ ಟೈಮೇ ಸ್ವಲ್ಪ ನಮ್ಗೆ ಅನುಮಾನ ಬಂದಿದೆ ಏನು ಅಂದರೆ, ಹೊರಗಡೆ ಪ್ರಪಂಚ ನೋಡಿದಾಗ ನಮ್ಗನ್ಸ್ತಾ ಇರೋದು ರಕ್ಷಿತಾ ಫಸ್ಟ್ ಸೇವ್ ಆಗಬೇಕಿತ್ತು. ಓಟಿನ ಪ್ರಕಾರ ಹೋದರೆ ರಕ್ಷಿತಾನ ಲಾಸ್ಟ್ವರೆಗೂ ತಂದಿರಿ ಅಂದರೆ ಅಲ್ಲೇ ಗೊತ್ತಾಗ್ತಾ ಇದೆ. ನಾನೇನು ರಕ್ಷಿತಾ ಎಕ್ಸಲೆಂಟಾಗಿ ಆಡ್ತಾ ಇದ್ದಾಳೆ, ರಕ್ಷಿತಾ ಗ್ರೇಟ್ ಅಂತ ನಾನು ಹೇಳ್ತಾ ಇಲ್ಲ. ನಾವು ನೋಡ್ತಾ ಇರೋದು ಜನ ಏನು ಇದು ಮಾಡ್ತಾ ಇದ್ದಾರೆ, ಯಾವ ಥರ ಸಪೋರ್ಟ್ ಮಾಡಿ. ಆದರೆ ನಮಗೂ ಎಲ್ಲೂ ರಕ್ಷಿತಾ ತಪ್ಪು ಮಾತಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ. ಯಾಕೆಂದರೆ ಭಾಷೆ ಬರಲ್ಲ, ನಿಜ ಅದು. ಭಾಷೆ ಗ್ರಿಪ್ ಸರಿಯಾಗಿಲ್ಲ ಅಂದರೆ ಕೆಲವೊಂದು ಸಲ ಆ ಕಡೆ ಆಗುತ್ತೆ. ಅದನ್ನು ಸುದೀಪ್ ಅವರು ಅವಳನ್ನ ಕನ್ಫ್ಯೂಸ್ ಮಾಡಿದ್ದಾರೆ ಒಂದೆರಡು ಸಲ. ನಮಗೂ ಅವಾಗ ಅನಿಸಿದೆ, ಬೇಕು ಅಂತಲೇ ರಕ್ಷಿತನ್ನ ಅಪರಾಧಿ ಥರ ತೋರಿಸ್ಬೇಕು ಅಂತ ಮಾಡಿದ್ದಾರೆ ಸುದೀಪ್ ಅವರು. ತೋರಿಸ್ಬೇಡಿ, ಇದು ಒಳ್ಳೇದಲ್ಲ, ನಿಜನೂ ನಿಜ ಹೇಳ್ತಿದ್ದೀನಲ್ಲ. ರಕ್ಷಿತಾಗೆ ಸಪೋರ್ಟರ್ಸ್ ಅಲ್ಲ ನಾನು, ನಂಗೆ ರಕ್ಷಿತಾ ಯಾರು ಅಂತನೂ ಗೊತ್ತಿಲ್ಲ. ಬಟ್ ಇವತ್ತು ಮಾತ್ರ ರೇಗ್ ಹೋಗಿದೆ, ಯಾಕೆಂದರೆ ಇದನ್ನು ನೋಡಿಬಿಟ್ಟು. ಯಾಕೆ ಹೋದ ಸಲ ಕಾವ್ಯ ಹೇಳಿದಾಗ್ಲೂ ಕಾವ್ಯ ಕೂಡ ಸುಳ್ಳು. ನಿಜ ಇದ್ದರೆ ತೋರಿಸಿ, ಪರವಾಗಿಲ್ಲ. ಯಾಕೆ ಸಾಮಾನ್ಯ ಜನಕ್ಕೆ ಸಮಾಜದಲ್ಲಿ ಬದುಕಕ್ಕೆ ಬಿಡಲ್ವಾ ನೀವು? ನೀವು ಹೆಸರು ಮಾಡಿದ್ದೀರಿ ಎಲ್ಲ ಓಕೆ, ಆದರೆ ಒಂದು ಶೋ ಅಲ್ಲಿ ಸಾವಿರಾರು ಜನ ಲಕ್ಷಾಂತರ ಜನ ನೋಡ್ತಾ ಇರುವಾಗ ಸುಳ್ಳು ಪ್ರೊಮೋ ಇದು, ಸುಳ್ಳ ಪ್ರೊಮೋ. ಮೊನ್ನೆ ಕಾವ್ಯ ಹೇಳಿರೋ ಸುಳ್ಳು, ಕಾವ್ಯ ಹೇಳಿರೋ ಪ್ರೊಮೋನ ನೀವು ಎಲ್ಲೂ ತೋರಿಸಿಲ್ಲ ನಮಗೆ. ರಕ್ಷಿತಾ ಗಿಲ್ಲಿನ ಹೊರಗೆ ಕಳಿಸಿ ನಾನು ಅಂದರೆ ತಮಾಷೆಗೆ ಏನಾದ್ರು ಮಾತಾಡಿದಾಳ, ಅದು ಕೂಡ ತೋರಿಸಿಲ್ಲ. ಹೋಗಲಿ, ಗಿಲ್ಲಿ ಕಾಲೆಳಿಬೋದು ಎಲ್ರಿಗೂ, ಬಾಯಿಗೆ ಬಂದಂಗೆ ಗಿಲ್ಲಿ ಮಾತಾಡ್ತಾರೆ, ಗಿಲ್ಲಿನೆಲ್ಲ ಸಹಿಸ್ಕೋತಾರೆ. ರಕ್ಷಿತಾ ಅಂದ ತಕ್ಷಣ ಓಹೋ ಎಲ್ಲರೂ ಬಂದ್ಬಿಡ್ತಾರೆ. ಕಳ್ಳಪುಟ್ಟಿ ಕಳ್ಳಪುಟ್ಟಿ ಅಂತ ಸ್ಪಂದನಂಗೆ ಎಷ್ಟಂತ ಇರ್ತಾರೆ. ಅವಾಗ ಅವಳಿಗೆ ಖುಷಿಯಾಗಿರುತ್ತೆ, ಯಾಕೆಂದ್ರೆ ಇವರೆಲ್ಲ ಒಂದೇ ಚಾನಲಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅದರಿಂದ ಅವರವರು ಒಂದಾಗಿರ್ತಾರೆ. ಇರಲಿ ರಕ್ಷಿತಾ, ಹಾಗೆ ಇರಲಿ, ನಾ ಹೇಳ್ತೀನಲ್ಲ ಅದೇ ಥರ ಆಟ ಆಡಲಿ ರಕ್ಷಿತಾ. ಗೆಲ್ಲೋದು ಬಿಡೋದು ಬಗ್ಗೆ ನಮ್ಗೆ ತಲೆ ಬಿಸಿ ಇಲ್ಲ, ಗೆದ್ರೂ ಸೋತ್ರೂ ಅದೇನು ದೊಡ್ಡ ಇದಲ್ಲ. ಆದರೆ ನನಗೊಂದೇ ಒಂದು ಫೈನಲ್ವರೆಗೂ ರಕ್ಷಿತಾ ಇರಬೇಕು ಹೇಳ್ತಿದ್ದೀನಲ್ಲ, ಇವತ್ತು ನಾನು ಚಾಲೆಂಜ್ ಮಾಡ್ತಿದ್ದೀನಿ, ರಕ್ಷಿತಾ ಕಡೆವರೆಗೂ ಇರಬೇಕು ಅಂತ. ಗೆಲ್ಲೋದು ಬಿಡೋದು ಅದು ನಿಮಗೆ ಬಿಟ್ಟಿರೋದು, ಜನ ಗೆಲ್ಲಿಸ್ತಾರಂದ. ಓಟಿನ ಮೇಲೆ ಅನ್ನೋದು ನಂಬಿಕೆ ಇಲ್ಲ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಬಿಗ್ ಬಾಸ್ ಮನೆ ಒಳಗಡೆ. ನಿನ್ನೆ ಗಿಲ್ಲಿ ಅಶ್ವಿನಿಯವರ ಜಗಳ ತೋರಿಸಿದ್ರಲ್ಲ, ಅದರಲ್ಲಿ ನಿಮಗೆ ನೋಡಿರ್ತೀರಲ್ವ ಎಪಿಸೋಡು, ಅಷ್ಟು ಮಾಡಬಾರ್ದಿತ್ತು ಅಂತ ಅನ್ನಿಸ್ತು. ಗಿಲ್ಲಿ ಮನೆ ಕೆಲಸ ನಾಳೆ ಏನೋ ಒಂದು ಗಾದೆ ಇದೆಯಲ್ಲ, ನಾಳೆಯಿಂದವರ ಮನೆ ಹಾಳು ಅಂತ. ಹಾಗೆ ಅಶ್ವಿನಿ ಗಿಲ್ಲಿ ಹೋಗಿ ಹೇಳಿದಾಗ ಕೆಲಸನ ಮಾಡ್ತೀವಿ ಗಿಲ್ಲಿ, ಮಾಡಿ ಮಲಗೋಣ ಅಂತ ಹೇಳ್ಬೋದಿತ್ತಲ್ವ. ನಾಳೆ ನಾಳೆ ಅಂತ ಯಾಕೆ ಹೇಳಬೇಕು? ಬೇರೆಯವರು ಎಲ್ಲ ರಾತ್ರಿ ಎಲ್ಲ ಕೆಲಸ ಮಾಡಿ ಮಲಗ್ತಾರಲ್ಲ, ಬೆಳಗ್ಗೆ ಆರಾಮಾಗಿ ಎದ್ದೇಳ್ಬೋದಲ್ಲ. ಆದರೆ ಫಸ್ಟೆಲ್ಲ ಗಿಲ್ಲಿ ಸಾಫ್ಟಾಗೆ ಹೇಳಿದ್ದಾರೆ, ನಾವು ನೋಡಿದ್ದೀವಿ. ಆಮೇಲೆ ಆಮೇಲೆ ಇಬ್ಬರು ಗಿಲ್ಲಿ ಅಶ್ವಿನಿನ ರೇಗಿಸ್ಬೇಕು ಅಂತಲೇ ಆ ನೀನು ಅನ್ನೋ ವರ್ಡು ಯೂಸ್ ಮಾಡಿರೋದು ಅಂತ ಅನ್ನಿಸ್ತು. ಆದರೆ ಫಸ್ಟು ಅಶ್ವಿನಿನೇ ಹೇಳಿದ್ದಾರೆ, ಏನು ಇವಾಗ ಯಾಕೆ ರೈಸ್ ಮಾಡ್ತಿದ್ದಿ ಅಂತ, ವಾಯ್ಸ್ ರೈಸ್ ಮಾಡ್ತಿದ್ದಿ ಅಂತ ಅಶ್ವಿನಿನೇ ಹೇಳಿದ್ದಾರೆ. ಫಸ್ಟು ಮುಖ ತೊಳಿಬೇಕಾದ್ರೆ ಹೇಳಿದ್ದಾರೆ ನೋಡಿ. ಆದರೆ ಅಶ್ವಿನಿಗೆ ಅಷ್ಟೆಲ್ಲ ಬೇಕಾಗಿರಲ್ಲ, ಅಪ್ಪ ಅಮ್ಮನ ಮೇಲೆ ಆಣೆ ಹಾಕಿ ಅದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಕ್ಯಾಮರಾ ನೋಡ್ತಾ ಇರುತ್ತಲ್ವ ಬಿಗ್ ಬಾಸಲ್ಲಿ ಏನೇನು ನಡೆದಿದೆ ಅಂತ. ಇದೇ ಅಶ್ವಿನಿ ಗಿಲ್ಲಿ ಏನು ಪರವಾಗಿಲ್ಲ ತಮಾಷೆ ಮಾಡ್ತಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರಲ್ಲ, ಅದೆಲ್ಲ ಏನು? ಅದು ನಾನು ನಿನ್ನೆ ಹೇಳಿರೋದು ಮುಖವಾಡಗಳ ಬಗ್ಗೆ. Last week family week plus ಇನ್ನೊಂದು ನಡೀತಲ್ವ ಏನು ವೀಕೆಂಡು, ಅದರಲ್ಲೆಲ್ಲ ಮುಖವಾಡ ಅಂತಲೇ ಕರೆಕ್ಟಾಗಿ ಅನಿಸಿದೆ, ಮುಖವಾಡನೇ.
ಇರಲಿ, ಎಂಜಾಯ್ ಮಾಡೋಣ. ನಾವು ಸೀರಿಯಸ್ ಆಗಿ ಹೇಳಬೇಕು ಅನಿಸ್ತು ಹೇಳಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವತ್ತಿನ ಪ್ರೊಮೋದಲ್ಲಿ ಕೇಳಿಸ್ಕೊಳ್ಳಿ. ನಾನು ಪ್ರೊಮೋ ನೋಡ್ತಾ ಇದ್ದೀನಿ, ನೋಡಿದ್ದೀನಿ ಇಷ್ಟಕ್ಕೆ ಮುಂಚೆ ನೋಡಿ ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇವಾಗ ನೀವು ಕೂಡ ಕೇಳಿಸ್ಕೊಳ್ಳಿ, ನಾನು ಹೇಳೋದ್ರಲ್ಲಿ ಏನು ಕತೆ ಏನು ಅಂತ ನೋಡಿ ಕೇಳಿಸ್ಕೊಳ್ಳಿ.
ವ್ಯಕ್ತಿತ್ವದಲ್ಲಿ ಕೂಡ ಸ್ಪಂದನಕ್ಕಿಂತ ಮಾಲ್ವಣ್ಣನ ವ್ಯಕ್ತಿತ್ವ ಬೆಟರ್. ಬೇರೆಯವ್ರನ್ನ ಪೋರ್ಟ್ರೇ ಮಾಡೋದು ನನ್ನ ಅಭಿಪ್ರಾಯಕ್ಕೆ ನೀವು ಪ್ರಶ್ನೆ ಹಾಕ್ಲಿಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿಲ್ಲ.
ನೋಡ್ತಾನೆ ಇದ್ದಾರೆ 3 ವಾರದಿಂದ. ಮನೇಲಿ ನಿನ್ನ ಅಭಿಪ್ರಾಯ ನೀನ್ ಹೆಂಗ್ ಕೊಡ್ತೀಯೋ ನನ್ನ ಅಭಿಪ್ರಾಯನೂ ನಾನು ಕೊಡ್ಬೋದು.
ಹಾಕ್ಲಿಕ್ಕೆ ನನ್ನ
ಮಾಳು ಅಣ್ಣ ಮನೆಗೆ ಹೋಗಕ್ಕೆ ನೀನೇ ಕಾರಣ. ಅವ್ರು ಮಾತಾಡ್ಬೇಕಾಗಿರೋ ಜಾಗದಲ್ಲಿ ರಕ್ಷಿತಾ ಮಾತಾಡಿದ್ರೆ ಮಾಳು ಅಣ್ಣನ ಮನೆಗೆ ಕಳ್ಸಿದ್ದು.
ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ.
ಬೇರೆಯವ್ರನ್ನ ಬೇರೆ ತರ ಪೋರ್ಟ್ರೇ ಮಾಡ ಅರ್ಧ ಆಟನ ಆಡ್ದೆ ಮನೆಗೆ ಹೋದ್ರೆ I am happy.
ಹಾಗೆ ಅಂತ ಇದ್ರೆ ವ್ಯಕ್ತಿತ್ವದಲ್ಲಿ ಕೂಡ.
ಏನು ಪೋಟ್ರೆ ಮಾಡಿದಾಳೆ ರಕ್ಷಿತಾ ಮಾಳುನ ನಮಗೂ ಗೊತ್ತಿಲ್ಲಲ್ಲ. ಬಿಗ್ ಬಾಸ್ ತೋರಿಸಿ ರಕ್ಷಿತಾ ಮಾಳನ್ನ ಪೋಟ್ರೆ ಮಾಡಿದ್ದೇನು ಅಂತ. ರಕ್ಷಿತಾ ಮಾಳಗಿರೋ ಟ್ಯಾಲೆಂಟನ್ನು, ಹಾಡುಗಳನ್ನು ಕಲ್ತಿರೋದು ತಪ್ಪಾ? ತಪ್ಪು ಅಂದರೂ ಓಕೆ. ರಕ್ಷಿತಾ ಕನ್ನಡ ಬಗ್ಗೆ ಎಲ್ಲ ಮಾತಾಡಿರೋದು ತಪ್ಪಾ? ತಪ್ಪು ಅಂದರೆ ಓಕೆ. ಅಂದರೆ ಸ್ಪಂದನ ಅವ್ರ ಪ್ರಕಾರ ಏನು ಅಂತ ಬಿಗ್ ಬಾಸ್ ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತೀರಿ ಅಂದ್ಕೊಳ್ತೀನಿ. ಯಾಕೆಂದರೆ ಇದಿಷ್ಟು ಪ್ರೊಮೋದಲ್ಲಿ ತೋರಿಸೋದೆಲ್ಲ ನಿಜ ಅಂತ ನಾವು ನಂಬಲ್ಲ. ಜಟಾಪಟಿ ಮಾಳು ಮನೆಗೆ ಹೋಗೋಕ್ಕೆ ರಕ್ಷಿತಾ ಕಾರಣ, ಸ್ಪಂದನ ರಕ್ಷಿತಾ ಜಟಾಪಟಿ ಅಂತ TV9ನಲ್ಲಿ ಹಾಕಿದ್ದಾರೆ. ಒಬ್ಬೊಬ್ಬರು ಒಂದೊಂಥರ ಹಾಕ್ಬಿಟ್ಟಿದ್ದಾರೆ. ಎಲ್ಲರೂ ರಕ್ಷಿತಾ ಶೆಟ್ಟಿ ಕಾರಣನ ಕಾರಣನ ಅಂತ. ಕಾರಣ ರಕ್ಷಿತಾ ಶೆಟ್ಟಿ ಇದು ನೀವು ಒಪ್ಕೊಳ್ತೀರಾ? ಒಪ್ಕೊಳಲ್ಲ ಅಂದರೆ ಲೈಕ್ ಮಾಡಿ. ಇರಲಿ, ಒಂದು ಹುಡುಗಿ, ನಾನು ಒಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ಇದು ಟೈಮಲ್ಲ, ನಾಳೆ ಹೇಳ್ತೀನಿ, ನಾಳೆ ಎಪಿಸೋಡಲ್ಲಿ ಹೇಳ್ತೀನಿ. ನನಗೂ ಇವ್ರನ್ನೆಲ್ಲ ನೋಡ್ತಾ ಇದ್ದರೆ 90 ದಿವಸದಿಂದ ನೋಡ್ತಾ ಇದ್ದರೆ ಇವರಿಗೆಲ್ಲ ಇವರದ್ದೆಲ್ಲ ಯಾವ್ಯಾವ ರಾಶಿ ಇರ್ಬೋದು ಅಂತ ನಾನು ಗೆಸ್ ಮಾಡಿದ್ದೀನಿ. ನಾಳಿನ ಎಪಿಸೋಡಲ್ಲಿ ಇದನ್ನು ಹೇಳ್ತೀನಿ, ನಾಳೆ ಯಾರ್ಯಾರ ರಾಶಿ ಯಾವ್ದ್ಯಾವುದು ಅಂತ. ಗೆಸ್ ಅಷ್ಟೇ, ನಿಜ ಅಂತಂದರೆ ನೋಡೋಣ ಏನಾಗ್ಬೋದು ಅಂತ. ಮನೆಯವ್ರು ಯಾರು ನೋಡಿ ಹೌದು ಅಂತ ಒಪ್ಕೊಂಡ್ರೆ ನಮಗೂ ಒಂದು ನಾವು ಗೆಸ್ ಮಾಡಿರೋದು ಕರೆಕ್ಟ್ ಆಗಿದೆ ಅಂತ. ರಕ್ಷಿತಾ ಅದು ಯಾವ ರಾಶಿ ಇರ್ಬೋದು, ರಾಶಿಕದು ಯಾವ ರಾಶಿ ಇರ್ಬೋದು, ಅಶ್ವಿನಿ ಅವ್ರದ್ದು ಯಾವ ರಾಶಿ ಇರ್ಬೋದು, ಮತ್ತು ರಘು ಅವ್ರದ್ದು ಯಾವ ರಾಶಿ ಇರ್ಬೋದು, ಗಿಲ್ಲಿ ಅವ್ರದ್ದು ಯಾವ ರಾಶಿ ಇರ್ಬೋದು, ಹಾಗೆ ಇನ್ಯಾರಿದ್ದಾರೆ, ಧನು ಅವ್ರದ್ದು ಯಾವ ರಾಶಿ ಇರ್ಬೋದು ಅಂತ ನಾಳಿನ ಎಪಿಸೋಡಲ್ಲಿ ಹೇಳ್ತೀನಿ.
ನಾನು 90 ದಿವಸದಲ್ಲಿ ನೋಡಿರೋ ಪ್ರಕಾರ ನಾನು ಗೆಸ್ ಮಾಡಿರೋ ರಾಶಿಗಳು ಕರೆಕ್ಟಾಗಿರುತ್ತೆ ಏನು ಕತೆ ಅಂತ. ರಾಶಿಕಾದು ಯಾವ ರಾಶಿ ಇರ್ಬೋದು, ಕಾವ್ಯದು ಯಾವ ರಾಶಿ ಇರ್ಬೋದು ಅಂತ ನಾಳಿನ ಎಪಿಸೋಡಲ್ಲಿ ಹೇಳ್ತಿದ್ದೀನಿ. ನನಗೆ ರಕ್ಷಿತಾ ಇರೋ ವಿಧಾನ ನೋಡಿದ್ರೆ ನಾನು ಗೆಸ್ ಮಾಡಿರೋದು ಕರೆಕ್ಟ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ನಾಳಿನ ಇದರೊಳಗೆ ಸಸ್ಪೆನ್ಸ್ ಆಗಿ ಇಟ್ಟಿರ್ತೀನಿ. ನಾಳೆ ಹೇಳ್ತೀನಿ ಯಾವುದು ಯಾರದ್ದು ಯಾವ ರಾಶಿ ಇರ್ಬೋದು ಅಂತ. ನಿಮ್ಗೇನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ ನಾಳೆ. ನಿನ್ನೆ ನಡೆದಿರೋದು ನಾಮಿನೇಷನ್ ಪ್ರಕ್ರಿಯೆ. ಗಿಲ್ಲಿಗೆ ನಾಮಿನೇಷನ್ ಮಾಡೋ ಅಧಿಕಾರ ಡಿಸೈಡ್ ಮಾಡಬೇಕು ಗಿಲ್ಲಿ. ಚೆನ್ನಾಗಿತ್ತು ಅದು. ನಾಮಿನೇಷನ್ ಪ್ರಕ್ರಿಯೆಗೆ ಒಂದು ಫ್ಲಾಗ್ ಇಟ್ಟಿರ್ತಾರೆ, ಅದನ್ನು ಒಂದು ಲೈನಲ್ಲಿ ಹುಡುಗಿರು ನಿಂತ್ಬಿಟ್ಟು ಹೋಗಿ ಆ ಫ್ಲಾಗನ್ನು ತಗೊಳ್ಬೇಕು. ಹುಡುಗಿರೊಂದು ಗ್ರೂಪು, ಹುಡುಗರೊಂದು ಗ್ರೂಪು ಮಾಡಿದ್ದಾರೆ, ತಗೋಬೇಕಿತ್ತಲ್ವ. ಅದರೊಳಗೆ ಫಸ್ಟು ಹೋಗಿರೋದು ರಕ್ಷಿತಾ ಹೋಗಿ ತಗೊಂಡಿದ್ದಾರೆ. ರಕ್ಷಿತಾ ಕಾವ್ಯ ಸ್ಪಂದನನ ಕರೆದ್ಬಿಟ್ಟು ಕಾರಣಗಳನ್ನು ಹೇಳಿ, ಇನ್ನೇನು ಕಾರಣ ಹೇಳ್ತಾರೆ, ಮನೆ ಒಳಗಿರೋ ಅಲ್ಲಿ ನಡೆದಿರೋದನ್ನು ಹೇಳ್ತಾರೆ. ಇನ್ನೇನಿದೆ, 90 ದಿವಸ ಆದಮೇಲೆ ಇನ್ನೂ ಏನೋ ಒಂದು ಕಾರಣ, ಅಲ್ಲೇನು ತಪ್ಪು ಮಾಡ್ತಾರೆ. ಎಲ್ಲರೂ ಸೈಲೆಂಟಾಗಿ ಯಾರು ಇರಬೇಕು ಅವ್ರು ಇರ್ತಾರೆ, ಬೇಕಾದಾಗ ಮಾತಾಡ್ತಾರೆ, ಆಮೇಲೆ ಸುಮ್ಮನಿರ್ತಾರೆ. ಅದರೊಳಗೆ ಒಂದು ಕಾರಣಗಳನ್ನು ತಗೊಂಡ್ಬಿಟ್ಟು ಕಾವ್ಯಗೆ ಸ್ಪಂದನಗೆ ಹೇಳಿದ್ರು. ಆದರೆ ಗಿಲ್ಲಿ ಸೇಫಾಗಿ ಆಡ್ತಾ ಇದ್ದಾನ ಏನು ಕತೆ ಗೊತ್ತಿಲ್ಲ, ನನಗೂ ಏನು ಅನಿಸ್ತಾ ಇಲ್ಲ. ಗಿಲ್ಲಿ ಕಾವ್ಯನ ಸ್ಪಂದನನ ಇಬ್ಬರಲ್ಲಿ ಒಬ್ಬರನ್ನ ಗಿಲ್ಲಿ ಸೆಲೆಕ್ಟ್ ಮಾಡಬೇಕು. ಇದು ಗಿಲ್ಲಿಗೆ ಒಂದು ಅಗ್ನಿ ಪರೀಕ್ಷೆನೇ. ಇನ್ನು ಕಂಪ್ಲೀಟಾಗಿ ನಾಮಿನೇಷನ್ ಈ ವಾರ ಯಾರ್ಯಾರಾಗಿದ್ದಾರೆ ಅಂತ ನಿನ್ನೆ ಎಪಿಸೋಡಲ್ಲಿ ಆಗಿಲ್ಲ ಅಲ್ವಾ. ನಿಮ್ಮ ಪ್ರಕಾರ ಗಿಲ್ಲಿ ಕಾವ್ಯ ಸ್ಪಂದನದಲ್ಲಿ ಸ್ಪಂದನ ಫೋಟೋನ ಗಿಲ್ಲಿ ಒಡೆದಾಕಿದ್ದಾರೆ, ಏನನ್ನಿಸ್ತು? ಸರಿ ಅನ್ನಿಸ್ತಾ? ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಗಿಲ್ಲಿ ಮಾಡಿರೋದು ಅವರಿಬ್ಬರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿರೋದು. ಇನ್ನು ನೆಕ್ಸ್ಟು ಮತ್ತೊಂದು ಸಲ ಮತ್ತೆ ರಕ್ಷಿತಾಗೆ ಬಂದಿರುತ್ತೆ.
ಸ್ಪಂದನಕ್ಕಿಂತ ಮಾಳು ಅಣ್ಣ.
ರಕ್ಷಿತಾಗೆ ಫ್ಲಾಗ್ ಸಿಕ್ತಲ್ವಾ, ಮತ್ತೆ ಕರೆದ್ಲು ಯಾರನ್ನ, ರಾಶಿಕನ ಮತ್ತು ಕಾವ್ಯನ. ಅವಾಗ ಕೂಡ ಕಾರಣಗಳನ್ನು ಹೇಳಿದ್ಲು. ಜಾಸ್ತಿ ಅಡುಗೆ ವಿಚಾರದಲ್ಲಿ, ಊಟ ತಿಂಡಿ ವಿಚಾರದಲ್ಲಿ ಕಾವ್ಯ ತಲೆ ಕೆಡಿಸ್ಕೊಳ್ಳಲ್ಲ ಅಂತ, ಮನೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಕಾವ್ಯ ಅಂತ ಎಲ್ಲ ಹೇಳಿದ್ಲು ರಕ್ಷಿತಾ. ರಾಶಿಕಾಗೆ ಕಾರಣ ಚೆನ್ನಾಗಿ ಕೊಟ್ಟಿದ್ದಾರೆ. ರಾಶಿಕಾ ನಿಜವಾಗ್ಲೂ ಲಾಸ್ಟ್ ವೀಕಲ್ಲೆಲ್ಲದು ಕ್ಯಾಪ್ಟನ್ ಆದಾಗ ಎಲ್ಲರೂ ತಪ್ಪು ನಡೆದಿದಲ್ವ, ಅದೇ ವಿಚಾರನ ಹೇಳಿದಾಳೆ. ಆದ್ರೂ ರಾಶಿಕಾ ಏನು ತಪ್ಪೇ ಇಲ್ಲ, ಅವಳಿಗೆ ಕಾರಣ ಕೊಡೋಕ್ಕೆ ಬರಲ್ಲ ರಕ್ಷಿತಾಗೆ ಅಂತ ಪ್ರತಿಯೊಬ್ಬರು ಅದೇ ಹೇಳ್ತಾ ಇದ್ದಾರೆ. ಅಂದರೆ ಇವ್ರ ಕಾರಣ ಕೊಡೋದು ಮಾತ್ರ ಕರೆಕ್ಟು, ರಕ್ಷಿತಾ ಕೊಡೋದು ತಪ್ಪು. ಯಾಕೆ ಹೆಂಗೆ ಅದು ಅರ್ಥ ಆಗ್ತಾ ಇಲ್ಲ ನನಗೆ. ಈಗ ಇವರು ನಾಮಿನೇಷನ್ ಮಾಡ್ತಾರೆ ಪ್ರತಿಯೊಬ್ಬರನ್ನು, ರಕ್ಷಿತನೂ ಮಾಡ್ತಾಳೆ. ಬರೀ ಕೇವಲ ರಕ್ಷಿತಾ ಯಾರ ಹೆಸರು ತಗೊಂಡು ಏನು ಕೊಟ್ರು ಅವ್ರು ಉಳಿದವರೆಲ್ಲ ರಕ್ಷಿತಾ ನಾಮಿನೇಷನಲ್ಲಿ ಕೊಡೋ ಕಾರಣ ತಪ್ಪು ಅಂತಾರೆ. ಇವ್ರು ಕೊಡೋದು ಅದೇ ಕಾರಣ ಆಗಿರುತ್ತೆ, ಇನ್ನೇನಿರುತ್ತಲ್ಲಿ. ರಾಶಿಕಾ ವಾದ ಮಾಡಿ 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 ಆಮೇಲೆ ಮತ್ತೆ ಅದು ಗಿಲ್ಲಿಗೆ ಬಂತು ಅಗ್ನಿ ಪರೀಕ್ಷೆ. ಗಿಲ್ಲಿ ಸೆಲೆಕ್ಟ್ ಮಾಡಬೇಕು ಇವಾಗ. ಕಾವ್ಯ ಮತ್ತು ರಾಶಿಕಾ ಮಧ್ಯ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ರಾಶಿಕನ ಸೆಲೆಕ್ಟ್ ಮಾಡಿದ್ದಾರೆ. ಏನು ಅನ್ನಿಸ್ತು ನಿಮಗೆ ಗಿಲ್ಲಿ ಬಗ್ಗೆ? ಕಾಮೆಂಟ್ ಮಾಡಿ. ಸರಿನಾ ಗಿಲ್ಲಿ ಮಾಡಿರೋದು? ನೆಕ್ಸ್ಟು ಇನ್ನೂ ಎರಡು ನಾಮಿನೇಷನ್ ಆಗಿದೆ ನಿನ್ನೆ. ಫಸ್ಟು ಯಾರನ್ನ ನಾಮಿನೇಷನ್ನಿಂದ ಹೊರಗಡೆ ಇರಬೇಕು ಅಂದರೆ ಅಶ್ವಿನಿ ಗೌಡ ನಾಮಿನೇಷನ್ ಮಾಡೋ ಅಧಿಕಾರನ ಕಿತ್ಕೊಂಡಿದ್ದಾನೆ ಗಿಲ್ಲಿ ಅಶ್ವಿನಿ ಕೈಯಿಂದ. ಡೈರೆಕ್ಟಾಗಿ ನಾಮಿನೇಷನ್ ಆಗಿದ್ದಾರೆ ಅಶ್ವಿನಿ ಗೌಡ, ಡೈರೆಕ್ಟಾಗಿ ಆಗಿದ್ದಾರೆ ಅಂತ ಅನಿಸುತ್ತೆ. ಅದು ಕರೆಕ್ಟಾಗಿ ಏನಂತ ಅರ್ಥ ಆಗಿಲ್ಲ. ಅಶ್ವಿನಿ ಗೌಡನ ಹೊರಗಡೆ ಇಟ್ಟರೆ ಏನು ಪ್ರಯೋಜನ, ನಾಮಿನೇಷನ್ ಮಾಡೋ ಅಧಿಕಾರ ಕಿತ್ಕೊಂಡ್ರೆ? ಗೊತ್ತಿಲ್ಲ, ಇವತ್ತು ನೋಡೋಣ ಏನಾಗುತ್ತೆ ಅಂತ. ಇದಿಷ್ಟು ನಿನ್ನೆ ಬಿಗ್ ಬಾಸಲ್ಲಿ ನಡೆದಿರೋದು. ಫನ್ನಿಯಾಗಿ ನಾನು ಲೈವಲ್ಲಿ ನೋಡಿದಾಗ ಕೆಲವೊಂದು ಫನ್ನಿ ಇತ್ತು, ಅದನ್ನು ಯಾವುದನ್ನು ಬಿಗ್ ಬಾಸ್ ತೋರಿಸಿಲ್ಲ. ಯಾಕೆಂದರೆ ಬಿಗ್ ಬಾಸು ನಾವು ಲೈವಲ್ಲಿ ನೋಡೋದು ಒಂದು ದಿವಸ, ಈಗ ನಾವು ಇವತ್ತು ಲೈವಲ್ಲಿ ನೋಡೋದು ನಿನ್ನೆ ನಡೆದಿರೋದು, ನಿನ್ನೆ ತೋರಿಸೋದು ಮೊನ್ನೆ ನಡೆದಿರೋದು. ನಿನ್ನೆ ನೋಡಿದಾಗ ಮೊನ್ನೆ ನಡೆದಿರ್ಬೋದು ಈ ಸ್ಪಂದನ ಇವ್ರದ್ದೆಲ್ಲ ಗಲಾಟೆ. ನಿನ್ನೆ ಮಾತ್ರ ಸ್ಪಂದನ, ಕಾವ್ಯ, ರಕ್ಷಿತಾ ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದರು, ಖುಷಿಯಾಗಿರೋದು ನಂಗಲ್ಲಿ. ರಕ್ಷಿತಾ ಮನೆಯಿಂದ ಬಟ್ಟೆಗಳು ಬಂದಿದ್ದಾವೆ. ರಕ್ಷಿತಾ ಯಾವುದೋ ಒಂದು ಡ್ರೆಸ್ ಹಾಕ್ಕೊಂಡು, ಕೆಲವೊಬ್ರಿಗೆ ಇರುತ್ತೆ ಆ ಥರ ಇರೋದು, ಅದು ಒಂದು ಟೈಮು, ನಾಳೆ ಹೇಳ್ತೀನಿ ಏನು ಕತೆ ಏನು ಅಂತ. ಬಟ್ಟೆಗಳನ್ನು ಹಾಕ್ಕೊಳ್ಳೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಲ್ಲ. ಕೆಲವರಿಗೆ ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು ಅಂತ ಇರುತ್ತೆ, ಅದು ಎಲ್ರಿಗೂ ಇರಬೇಕು ಅಂತ ಏನು ರೂಲ್ಸ್ ಏನಿಲ್ಲ ಅಲ್ವಾ.
ವ್ಯಕ್ತಿತ್ವ ಬೆಟರ್.
ಸ್ಪಂದನ ಹೇಳ್ತಾ ಇದ್ದಾಳೆ ಆ ಡ್ರೆಸ್ ಎಲ್ಲ ಹಾಕೊಂಡ್ಬಿಡು ಅಂದರೆ, ಸ್ಪಂದನ ಪ್ರಕಾರ ಈ ನಿನ್ನೆ ವಾರದಲ್ಲಿ ಮಾಳು ಹೋಗಿದಾರಲ್ಲ, ನೆಕ್ಸ್ಟ್ ವೀಕಲ್ಲಿ ಸ್ಪಂದನ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ ಅಂತ ಅನಿಸ್ತಾ ಇದೆ ರಕ್ಷಿತನ ಹೊರಗಡೆ ಕಳ್ಸೋಕ್ಕೆ. ಜಾಗ್ರತೆಯಾಗಿ, ಇದೆಲ್ಲ ಪ್ಲ್ಯಾನ್ ಅಂತ ಅನಿಸುತ್ತೆ ನೋಡಿದ್ರೆ. ರಕ್ಷಿತಾ ಆದಷ್ಟು ಬಟ್ಟೆ ಹಾಕೊಂಬಿಡು, ಏನಿದೆ ಈ ವಾರ ಎಲ್ಲ ಹಾಕೊಂಬಿಡು ರಕ್ಷಿತಾ, ಮತ್ತೆ ಯಾರು ಹೋಗ್ತಾರೆ ಅಂತ ಗೊತ್ತಾಗಲ್ಲ ರಕ್ಷಿತಾ, ಹಾಕೋಬಿಡು ಅಂತ ನೈಸಾಗಿ ಹೇಳ್ದಂಗೂ ಇದೆ, ಹಿಂದ್ಗಡೆಯಿಂದ ಮನಸ್ಸಲ್ಲಿ ಹೋಗು ನೀನು ಅನ್ನೋರ್ ಥರನೂ ಇದೆ. ಇಬ್ರು ಯಾರ್ಯಾರು ಗೊತ್ತಾನೋ, ಕಾವ್ಯ ಮತ್ತು ಸ್ಪಂದನ. ನೋಡೋಣ ನಾಳೆ ಏನೇನು ನಡಿಬೋದು ಅಂತ. ಸ್ವಲ್ಪ ಜಾಸ್ತಿನೇ ಹೇಳ್ದೆ ಇವತ್ತು.